ಅಯ್ಯೋ ತಾಡಂಟಿ, ನ್ಯೂಸಲ್ಲಿ ಏನು ಬರ್ತದ ನೋಡದ. ಅಯ್ಯೋ ಲತಾ, ಎದ್ರಕೊಂಡ್ರ ಮೇಲೆ ಹಾರ್ವೆಸ್ತಂಗೆ ಯಾಕೆ ಹಿಂಗೆ ಹೇಳಿ ಹೇಳಿ ಎದುರಿಸಿ ನನ್ನ? ಅಲ್ಲ ಕಣ್ಲತ, ನಾನು ಏನು ಮಾಡಿಲ್ಲ ಕಣ್ಲತ. ನಾನು ಅವ್ನು ನೋಡಿ ಎಷ್ಟು ದಿವಸ ಆಗಿದ್ದದು. ಅಯ್ಯೋ, ಅದನ್ನ ಹೇಳಿದ್ರೆ ಆಯ್ತು ಬಿಡಂಟಿ, ನೀವು ಯಾಕೆ ಎದ್ರಕೊಂಡಿರಿ? ನೋಡಂಟಿ, ನಾನು ಹೇಳ್ತೀನಿ ಕೇಳು, ತಪ್ಪು ಮಾಡ್ರೆ ಭಯ ಪಡ್ಬೇಕು. ತಪ್ಪು ಮಾಡಿ ಅಂದ್ರೆ ಯಾಕಂಟಿ ಭಯ ಪಡ್ಬೇಕು? ಈಗ ನೋಡಿ, ನಾನು ತಪ್ಪು ಮಾಡಿದ್ದಾನ, ನಾನು ಯಾಕೆ ಎದ್ರಕತ್ತಿದನ? ಏನಪ್ಪ ಅಂದ್ರೆ ಹೊಸಿ ಪಾಪ ಕಮ್ಮಿ ಆಗ್ಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಅಲ್ಲಿ ಕಾಲ ಕಳೀತಿರೋದು ಕಣಂಟಿ. ಸರಿ ಆಯ್ತು, ಹೋಗವ ಹೋಗು ಪಾಪ. ನೀನು ಇಲ್ಲಿದ್ರೆ ತಪ್ಪು ತಿಳ್ಕೊತಾರೆ ನೋಡು. ಈಗ ಆರೆ ನೀವು ಹುಷಾರೆಲ್ಲ ಬತ್ತ ಕುಂತೀನಿ ನಾನು, ಹೋಗು. ಅಲ್ಲ ಕಣಂಟಿ, ಇಂಥ ಪರಿಸ್ಥಿತಿಲಿ ನಿಮ್ಮ ಕೈ ಬಿಟ್ಟು ಹೋಗದಂಟಿ. ಸುಮ್ಕಿರಂಟಿ, ಬೇಡಕತ್ತೆ. ತಾತ, ನೀನು ಕಾರ್ ಕಟ್ಕತ್ತೀನಿ, ನೀನು ಹೋಗವ. ನೀನು ಹೋದ್ರೆ ನಂಗೆ ಸಮಾಧಾನ ಆಕತ್ತೆ. ಅದೇ ಕಂಟಿ ಅದೇ ಕಂಟಿ ಅಂದಿರಿ. ಹ್ಞೂ, ನಾನು ಬಂದಿರೋದು ಇಷ್ಟ ಆಯ್ತು ನಿಮಗೆ. ಅಯ್ಯೋ, ಇಷ್ಟವೋ ಕಷ್ಟವೋ ನನ್ನ ಜೀವನೇ ಹೋಗಂಗಾಗದೆ. ಅಯ್ಯೋ, ಸರಿ ಆಯ್ತು ಬಿಡಿ, ಹೋಯ್ತೀನಿ. ವಾ ಆಂಟಿ, ಎಮ್ ಡಿ ಸರ್ ಇಲ್ಲೇ ಅವ್ರೆ? ನೋಡ್ಬಿಟ್ಲಾ? ಎಲ್ಲವ? ಹಾ, ಟಿವಿಲಿ ಅಲ್ಲೊಳಲ್ಲಿ ಫೋಟೋವ. ಅಯ್ಯೋ, ನೀನು ಬಾಲಿ ಇಟ್ಟಾಕ ಬೆಚ್ಚಿ ಬೆದ್ರೋದ್ನಲ್ಲವ. ಅಯ್ಯೋ ಅಯ್ಯೋ ಭಗವಂತ, ಕಾಪಾಡಪ್ಪ ನೀನೇ ನನ್ನ. ಆಂಟಿ, ಇದಕ್ಕೆ ಹಿಂಗೆ ಗಾಬರಿ ಆದ್ರಿ ನೀವು? ಹಿಂಗೆ ಗಾಬರಿಯಾಗಿ ಏನ್ರ ಹೆಚ್ಚು ಕಮ್ಮಿ ಆಲ್ಟ್ ಕಿಟ್ಟಾಕ ಸತ್ತೋಗ್ಬಿಟ್ಟಿರಿ ಸುಮ್ಕಿರಂಟಿ. ಅಯ್ಯೋ, ನೀನು ಬಾಯಲ್ಲಿ ಮುಣ್ಣಾಕ ಹೋಗು. ಇದಕ್ಕೆ ಹಿಂಗೆ ಎದುರಿಸಿತಾಯಿ ನೀನು? ನೀನು ಸುಮಾರಾಗಿ ಎದುರಿಸ್ತೀಯ ಕಣ, ಹಾಕು. ಬೆಚ್ಚಿ ಬೆರ್ಗೋದೆ ತಗೆ. ಎಮ್ ಡಿ ಸರ್ ಫೋಟೋ ಹಾಕಿದ್ರ ಟಿವಿಲಿ, ಅದಕ್ಕೆ ನೋಡಿದೆ. ಸೌಂಡ್ ಕೊಡಂಟಿ, ಸೌಂಡ್ ಕೊಡಿಸಿ ನೋಡದ. ಲತ, ಹೋಗು ಪಾಪ ನೀನು. ನಿನ್ ಭಾಗ ನೀನು ನೋಡೋಗವ. ನನಗೆ ಆಯ್ತಲ್ಲ, ಎದೆಲ್ಲ ನೋವು ಆಯ್ತು, ನನಗೆ ಟೆನ್ಷನ್ ಆಗ್ಬಿಟ್ಟದೆ. ಹೋಗು ಮಗಳೇ, ಹೋಗು. ಹ್ಞೂ, ಆಯ್ತು ಆಂಟಿ. ಅಂತ ನನ್ನ ನೆನಟಿ ಬೇಕಂದೆ ಅಲ್ವಾ? ಎಲ್ಲಿ ಮಾಡಿದೆ? ಅಯ್ಯೋ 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 ಲತಾ, ಆ! ಅಯ್ಯೋ, ನೋಡ್ಬಿಟ್ಲೇನ ಕಣಪ್ಪ. ಆಂಟಿ, ಯಾಕಂಟಿ ಇಂತ ಕೆಲಸ ಮಾಡಿದ್ರಿ? ಎಮ್ ಡಿ ಸರ್ ಯಾಕಂಟಿ ಸಾಯಿಸ್ಬಿಟ್ರಿ? ಅಯ್ಯೋ ಲತಾ, ನನ್ನ ದೇವ್ರೊಳಗೂ ಸಾಯಿಸಿಲ್ಲ ಕಣವ. ಅಯ್ಯೋ ಲತಾ, ನನ್ನ ನಂಬು ಲತಾ ನೀನು. ಅಯ್ಯೋ ಲತಾ, ನನ್ಗೆ ಎದುರು ಬಾ ನೀನು, ಬಾ ಹೋಗದ. ಅಯ್ಯೋ ಆಂಟಿ, ಸುಮ್ಮನೆ ಬಿಟ್ಟಾರಂಟಿ. ಅವ್ವ ಅವ್ವ, ಮೊದಲು ನಾನು ಹೋಯ್ತೀನಿ ಕಣಪ್ಪ. ಲತಾ, ಲತಾ, ನಿಂದ ಅಮ್ಮ ನನ್ನ ನಂಬು ಲತಾ, ನಾನು ಕೊಲೆ ಮಾಡಿಲ್ಲ ಕಣ್ ಲತಾ. ಆಂಟಿ, ಸಿಕ್ಲಿ ಕಡೆ ಬಾ ಆಂಟಿ. ಆಂಟಿ, ಯಾಕಂಟಿ ಎಮ್ ಡಿ ಸರ್ ಯಾಕೆ ಸಾಯಿಸಿದ್ರಿ ನೀವು? ಲತಾ, ನನ್ನ ದೇವ್ರಣಗೂ ಸಾಯಿಸ್ತಿಲ್ಲ ಕಣವ. ಮನೇಲಿ ಇಲ್ಲಿ ಹೆಗ್ಡಗಳೆಲ್ಲ ಸೇರ್ಕೊಂಡವೆ. ಅವನು ಸಾಯಿಸ್ಬೇಕಲ್ಲ ಅಂದ್ಬಿಟ್ಟು ಔಷಧಿನೇ ಒಡಗಿಲ್ಲ ಅಂತದ್ರಲ್ಲಿ ಮನ್ಸರು ಸಾಯಿಸ್ತಾನವ ನಾನು. ಅಯ್ಯೋ, ನಿನಗೆ ಗೊತ್ತಲ್ಲವ, ನಾನು ಯಾರ ಸುದ್ದಿಗೂ ಹೋಯ್ಕಿಲ್ಲ, ರಾಧಿಗೂ ಹೋಯ್ಕಿಲ್ಲ. ನನ್ನ ಪಾಡ ನಾನು ಇರಕ್ಕೂ ದೇವ್ರು ನನಗೆ ನೆಮ್ಮದಿ ಕೊಡಕ್ಕಿಲ್ಲ ಕನ್ಲತ. ಯಾರು ನಗಿತಾರೆ? ಯಾರು ಸಾಯಿಸ್ಬಿಟ್ಟು ನಿಮ್ಮ ಮನೆ ತಂದು ಹಾಕಿದಾರ? ನಮ್ಮ ಬಂಗಾರ ಏನಂಟಿ ಸುಳ್ಳ? ಅಯ್ಯೋ ಲತಾ, ನನ್ನ ಮಾತು ಕೇಳು ಲತಾ. ದೇವ್ರಡಗು ಕನ್ಲತ, ನಾನು ಬೇಕು ಅಂತ ಮಾಡಿಲ್ಲ, ನಾನು ಏನು ಮಾಡಿಲ್ಲ ಕನ್ಲತ. ಅವನು ನೆನೆ ಸಂಜೆಲ್ ಬಂದ, ಬಂದ್ಬಿಟ್ಟು ನಿನ್ನ ಮದುವೆ ಮಾಡ್ಕೋಬೇಕು ಮಾಡ್ಕೋಬೇಕು ಅಂದ್ಬಿಟ್ಟು ನನ್ನ ಹಿಡ್ಕೊಂಡು ಎಲ್ದಾಡಕ್ ನೋಡ್ದ. ಹಾ, ಅದಕ್ಕೆ ಸಾಯಿಸ್ಬಿಟ್ರಾ? ಅಯ್ಯೋ, ನಾನು ಸಾಯಿಸಿಲ್ಲ ಕಣವ, ಕೇಳು ಪೂರ್ತಿ ಹೇಳಕಟ್ಟ. ಹಾಗೆ ಎಲ್ದಾಡ್ತಿದ್ನಲ್ಲ ಅಂದ್ಬಿಟ್ಟು, ಸ ಹಿಂಗೆಲ್ಲ ಆಡ್ಬೇಡಿ ಸ, ಹಿಂಗೆಲ್ಲ ಇದು ಮಾಡ್ಬೇಡಿ, ನನ್ಗೆ ಇಷ್ಟ ಆಗಕ್ಕಿಲ್ಲ ಕನ್ಸ ಅಂತ ಹಂಗಂದೆ. ಹಂಗಂದ್ರು ನನ್ನ ಮಾತು ಕೇಳಲಿಲ್ಲ ಕಣವ. ಓ, ಆಗ ಸಾಯಿಸ್ಬಿಟ್ರೇನೋ, ಅದಕ್ಕೆ ಸಾಯಿಸ್ಬಿಟ್ರಾ? ಅಯ್ಯೋ ಲತಾ, ನಾನು ಸಾಯಿಸಿಲ್ಲ ಕಣ್ಲತಾ, ನಾನು ಸಾಯಿಸಿಲ್ಲ. ನನ್ನ ಹೇಳಕಾರೆ ಬಿಡವ ನೀನು, ಯಾಕವ ಹಿಂಗೆ? ನನ್ನ ಹೇಳಕಾರು ಬಿಡು. ಆಯ್ತು ಹೇಳಂಟಿ. ಆಗ ಹೋಯ್ತಿದ್ದೊಂದು ತಿರ್ಗಾ ವಾಪಸ್ ಬಂದು ಕೂತ್ಕೊಂಡು ಅದೇ ನಾವು ಒಂದ ಕನವ. ಒಂದು ಲೋಟ ನೀರು ಕೊಡು ಅಂದ್ರೆ ಲೋಟದಲ್ಲಿ ನೀರು ತರಕ್ಕೆ ಹೋಗೋ ಹೊತ್ತಿಗೆ ಕಮಲಮ್ಮ ಅಂದ್ಬಿಟ್ಟು ಬಿದ್ದಿ ಸತ್ತೋಗ್ಬಿಟ್ಟ ಕಣವ. ಅಯ್ಯೋ ಲತಾ, ಈಗ ಹೇಳ್ಕೊಂಡ್ರೆ ಹೊರ್ಗಡೆಗೆ ಗೊತ್ತಾರ ನಾನು ಬಿಟ್ಟಾರಲ್ಲ ಲತಾ, ನಿನ್ ಕಾಲಿಗೆ ಬೀಳ್ತೀನಿ, ಯಾರಿಗೂ ಹೇಳ್ಬೇಡ. ಅಲ್ಲ ಕಣಟಿ, ಈ ಕೆಲಸ ಮಾಡ್ಕೊಂಡಿದ್ದೀರಲ್ಲ ಆಂಟಿ ನೀವು. ಅಯ್ಯಪ್ಪ, ಜನಕ್ಕೆ ಗೊತ್ತಾರ, ಪೊಲೀಸ್ನವ್ರು ಗೊತ್ತಾರ, ನಿಮ್ಮ ಮುದ್ದೆ ಮುರಿಯೋದಂತ ಗ್ಯಾರಂಟಿ. ಅವ್ವ, ಮೊದಲು ನಾನು ಹೋಯ್ತೀನಿ ಕಣವ, ಏನಾರು ಮಾಡ್ಕೊಳ್ಳಿ. ಲತಾ, ನಿಂದ ಅಮ್ಮ ನಿನ್ ಕಾಲು ಕಟ್ಕೊತೀನಿ ಕದ್ಲತಾ, ಇಂಥ ಸಮಾಜದಲ್ಲಿ ನನ್ನ ಕೈ ಬಿಟ್ಬಿಟ್ಟು ಹೋಗ್ಬೇಡ. ನೋಡು, ನಾನು ಎಷ್ಟು ಕಷ್ಟಕ್ಕಾಗಿದ್ದಾನೆ ನಿನಗೆ, ಇಂಥ ಸಮಯದಲ್ಲಿ ನನ್ನ ನೀನು ಕೈ ಬಿಡ್ಬೇಡ ಕಣವ. ಲತಾ ಬಾ, ಎಣವ ತಗೊಂಡೋಗಿ ಎಲ್ಗಾರ ಎಸ್ಬಿಟ್ಟು ಬರೋದ. ಆಂಟಿ, ನೀವು ಚೆನ್ನಾಗಿ ಹೇಳ್ತಾ ಇದ್ದೀರಿ, ಪರವಾಗಿಲ್ಲ, ನೀವು ಸುಮಾರಾಗಿ ಹೇಳ್ತಾ ಇದ್ದೀರಿ. ಮಾಡಿದುಣ ಮಾರಯ್ಯ ಅಂತ ಮಾಡಿದ ಅನ್ಭವಿಸ್ಲೇಬೇಕು. ನನ್ನ ಫೋಟೋಗಳೆಲ್ಲ ನೀವೇ ನೀವೇ ಎಲ್ಲರಿಗೂ ಕೊಟ್ಟಿರೋದು ನಂಗೆ ಚೆನ್ನಾಗಿ ಗೊತ್ತು ಕಣಂಟಿ. ಅದೇ ಫೋನ್ಗೆ ಹಾಕಿದ್ರಿ ನಿಮ್ದು ಟಿವಿನೇ ಬರ್ತದ ನೋಡಿ ನೀವು ಸಲಿ ಅನ್ಭವಿಸಿ ಮಾಡಿದುಣ ಮಾರಯ್ಯ ಅಂದ್ಬಿಟ್ಟು. ಲತಾ, ಇಂಥ ಸಮಯದಲ್ಲಿ ನನ್ ಬಿಟ್ಬಿಟ್ಟು ಹೋಗ್ಬೇಡ ಕಣ್ಲತಾ. ಲತಾ, ನನಗೆ ಎರಡು ಜೊತೆ ಹೆಂಗ್ ಲತಾ ಇರಾನೆ? ಏನೋ ಕಾಟಿ ಪೋಟಿ ಆಗಿದ್ರೆ ಏನಾರು ಮಾಡ್ಬೋದಾಗಿತ್ತು. ಇವ್ರು ಬೇರೆ ದೊಡ್ಡ ಕಂಪ್ನಿ ಎಮ್ ಡಿ, ಅವ್ರಿಗೆಲ್ಲ ಗೊತ್ತಾರ ನಾನು ತುಂಡು ತುಂಡ ಕಾತರ್ಸಾಕ್ಬಿಡ್ತಾರಲ್ಲ. ನನಗೆ ಬೇರೆ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ ಕಣ್ ಲತಾ. ಲತಾ, ನಿಂದ ಅಮ್ಮಯ್ಯ ನೋಡು, ನಿನ್ಗೆ ಏನು ಬೇಕಾದ್ರೂ ನಾನು ಕೊಡ್ತೀನಿ. ಒಂದ್ಸತಿ ನಾನು ಬಚಾಯಿಸ್ಕೊಳಕ್ಕೆ ನೀನು ಸಹಾಯ ಮಾಡವ ನೀನು. ಇದು ಒಂದ್ಸತಿ ನನ್ನ ಕಷ್ಟದಿಂದ ತಪ್ಪಿಸು. ನೀನು ಏನು ಕೇಳ್ತೀಯೋ ನೀನು ಏನು ಕೇಳ್ತೀಯೋ ಅದನ್ನ ನಾನು ಕೊಡ್ತೀನಿ ಕಣವ, ನಿಂದ ಅಮ್ಮಯ್ಯ ಕಣವ. ಅಯ್ಯೋ, ನನ್ಗೆ ಅವೆಲ್ಲ ನಮಗೆ ಕಂಟಿ. ಹ್ಞೂ, ಅದೇನೋ ಅಂತಿರಂತೆ ಆಯ್ಕೊಂಡ್ ತಿಂದ್ರೆ ಕೋಳಿ ಕಾಲು ಮುರಿದ್ರು ಅಂದ್ರೆ ನಮ್ಮ ಪರಿಸ್ಥಿತಿ ಹಿಂಗೆ ಹಾಕುತ್ತದೆ. ಕಂಡವ್ರ ಮನೆ ಎಂದಿರ್ತ ಕೂತೀನಿ. ಅವ್ವ, ಅದಕ್ಕೆ ಕಣ ಹೇಳೋದು ಒಳ್ಳೆ ಸಹವಾಸ ಮಾಡ್ಬೇಕು ಅಂದ್ಬಿಟ್ಟು. ಹ್ಞೂ, ನೋಡಂಟಿ, ನಾನು ಹೇಳ್ತೀನಿ, ಮೊದಲು ನಿಂಗಮ್ಮ ನಮ್ಮ ಗೋವಿಂದ ಅವ್ರಿಗೆಲ್ಲವೂ ಹೇಳ್ಬಿಟ್ಟು ನನ್ನ ಮನೆಗೆ ಸೇರ್ಸ್ಕೊಳಕ್ಕೆ ಏನಾರು ವ್ಯವಸ್ಥೆ ಮಾಡ್ರಂಟಿ ನೀವು. ಅಯ್ಯೋ, ಇದೊಂದು ಸಮಸ್ಯೆ ಬಗೆಹರಿಲಿ, ನಿನ್ನ ನಾನೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ. ನಿಂದ ಅಮ್ಮ ಯಾಕನ್ ಲತಾ, ನಿನ್ ಕಾಲು ಕಟ್ಕೊತೀನಿ ಲತಾ. ಲತಾ, ಇವನ್ ಎಲ್ಲಾರು ಸಹಾಯಕ್ಕೆ ಒಂದು ಸಹಾಯ ಮಾಡವ. ಅಯ್ಯೋ ಆಂಟಿ, ಆ ಸುಲಭ ಅನ್ಕೊಬಿಟ್ಟಿದ್ದೀರಾ, ಬೇಡ ಕಣಂಟಿ. ನನಗೆ ಇವೆಲ್ಲವ ಯಪ್ಪ ಯಾವ ಹಣೆ ಬರೋದ ನಮಗೆ, ಬೇಡ ಬಿಡ ಬಿಡ. ನಮಗೆ ಹಣೆ ಬರ ಮೇಲೆ ನಮ್ಮ ನಮ್ಮ ರೋದಿ ಕಳ್ಕೊಳಕ್ಕದ. ಹ್ಞೂ ಆಂಟಿ, ತಪ್ಪು ತಿಳ್ಕೊಬೇಡಿ ನೀವು. ನಿಮ್ಮ ಹಣೆ ಬರ ಬಿಡಿ, ಇನ್ನೇನು ಇಲ್ಲ ಕತೆ. ಹೋಗಿ ಜೈಲಲ್ಲಿ ಮುದ್ದೆ ಮುರಿಯೋದು ಬಿಟ್ರೆ ಇನ್ನೇನು ಇಲ್ಲ ನಿಮಗೆ. ನೀವು ಹೊಸಿ ಯೋಚನೆ ಮಾಡಬೇಕಾಗಿತ್ತು ಮೊದಲೇ, ಈಗ ಮಾತಾಡ್ರಿ ಏನು ಪ್ರಯತ್ನ? ಅಲ್ಲ ಕರ್ಲತ, ಎದುರ್ಕೊಂಡಿರೋ ಮೇಲೆ ಆವೇಶದಂಗೆ ಹಿಂಗೆಲ್ಲ ಎದುರಿಸ್ತೀಯಲ್ಲ ನೀನು, ಸರಿಯಾ ನೀನು? ಲತಾ ಬಾ ಲತಾ, ನಿಂದ ಅಮ್ಮ ಯಾಕಂದ್ ಲತಾ ನೋಡು, ನಾನು ಎಷ್ಟೆಷ್ಟು ನಿನ್ನ ಕಷ್ಟಕ್ಕೆಲ್ಲ ಆಗಿದ್ದಾನು ಅವೆಲ್ಲನೂ ಮರಿಬೇಡ ಲತಾ, ಮರಿಬೇಡ. ನಿಂದ ಅಮ್ಮ ಇದೊಂದ್ಸತಿ ಸಹಾಯ ಮಾಡ್ಬವ್ವ. ನಿಮ್ಗೆ ಸಹಾಯ ಮಾಡಕ್ ಹೋದ್ರೆ ಆಮೇಲೆ ನಾ ಸಿಕ್ಕಾಕಬೇಕಾಯ್ತದ ಅಷ್ಟೇ. ಅಟಿ, ಈ ಸವಾಸ ಬಿಡ, ಆಮೇಲೆ ನಮ್ಮ ಎಸ್ಕಿಸ್ರು ಹೇಳ್ಬಿಟ್ಟಿರಿ ನೀವು. ನಾನು ಬರ್ತೀನಿ ಕಣಂಟಿ. ಆಂಟಿ, ನಿನ್ ಕಷ್ಟಕ್ಕಾಯ್ತು, ನಿನ್ ಕಷ್ಟಕ್ಕಾಯ್ತು, ನೀನು ಏನೇ ಕಷ್ಟ ಇದ್ರು ನಾನು ನಿನ್ ಭಾಗ್ಯ ಆಯ್ತೀನಿ ಅಂತಿದ್ಲು. ಈಗ ನಿಮ್ಗೂ ನಮಗೂ ಸಂಬಂಧ ಇಲ್ಲ ಅನ್ನಂಗೆ ಹೋಯ್ತಾ ಕೂತಾಳಲ್ಲ ಅಪ್ಪ.
ಅಯ್ಯೋ ದೇವ್ರೆ, ಏನಪ್ಪ ಮಾಡೋದು ನಾನು? ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ವಲ್ಲ. ಇದಕ್ಕೆ ಏನಾರು ಒಂದು ಗತಿ ಕಾಣಿಸ್ತಿಲ್ಲ ಅಂದ್ರೆ ಪೊಲೀಸ್ನವ್ರು ಬಂದು ನನ್ನ ಗತಿ ಕಾಣಿಸ್ತಾರೆ. ಅಯ್ಯೋ ನಿನ್ನ ಬಾಳಿ ಮುನ್ನಾಕ, ಯಾಕೋ ಮುಂಡೆ ಮಗನೇ ಇಲ್ಲಿ ಬಂದು ಸತ್ತೆ? ನಿನ್ಗೆಲ್ಲೂ ಸಾಯಕ್ಕೆ ಜಾಗ ಐತಿತ್ತಿಲ್ವಾ? ಬರಕ ಕಾರಲ್ಲಿ ಗುದಿಸ್ಕೊಂಡು ಆಕ್ಸಿಡೆಂಟ್ ಮಾಡ್ಕೊಂಡು ಸಾಯಿವೆ. ನಾನು ಮನೆ ಒಳಕ್ಕೆ ಬಂದು ಸಾಯ್ಬೇಕಾಗಿತ್ತ ನನಗೆ? ನನ್ನ ಯಾಕೆ ನನ್ನ ನೆಮ್ಮದಿ ಹಾಳು ಮಾಡ್ದ ಮುಂಡೆ ಮಗನೇ? ಅಯ್ಯೋ ಮುಂಡದೆ, ಅಲ್ಲ ಈ ಉಣ್ಣಿಲ್ಲ ತಿನ್ನಿಲ್ಲ, ಏನಪ್ಪ ಇದೆಲ್ಲ ನನ್ನ ಗೋಳು? ಈ ಮುಂಡೆ ಮಗ ಬಂದು ಇಲ್ಲಿ ಸತ್ತೋಗಲ್ಲ. ಅಯ್ಯೋ, ನನಗೆ ಬೇರೆ ಹೆದ್ರಿಕಾಯ್ತದೆ. ಅಲ್ಲಲ್ಲ, ಆತಂಗೆ ನಾನು ಅಷ್ಟೊಂದು ಸಹಾಯ ಮಾಡಿವ್ನಿ, ಇವತ್ತು ನ್ಯಾನ್ಸ್ಕೊಳಕ್ಕಿಲ್ವಲ್ಲ ಅವಳು, ಹಿಂಗೆ ಬುದ್ಧಿ ಕಲಿಯೋದವಳು. ಅಯ್ಯೋ ದೇವ್ರೆ, ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಾ ಇಲ್ವಲ್ಲಪ್ಪ ನನಗೆ, ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಾ ಇಲ್ವಲ್ಲ. ಅಯ್ಯೋ, ಅಂತಾನೆ ಲತಾನ್ ಚಿಲ್ಕಕ್ಕ ಬಂದ್ಬಿಡದೆ, ಆಮೇಲೆ ಏನಾದ್ರು ವ್ಯವಸ್ಥೆ ಮಾಡೋಕ್ಕಾಯ್ತದೆ. ಅಯ್ಯೋ, ಅಲ್ಲಿ ಎಷ್ಟು ದಿವಸ ಅಂತ ಹಿಂಗೆ ಕೋಣೆ ಒಳಗೆ ಮನ್ಸ್ಕೊಳಕ್ಕಾಗದಿವ್ನ? ಮೂರ್ನಾಲ್ಕು ದಿವಸ ಆದ್ರೂ ವಾಸನೆ ಬಂದ್ಬಿಡ್ತಾನೆ, ಆ ಎಲ್ರಿಗೂ ಗೊತ್ತಾಗೋಯ್ತದೆ. ಹೆಂಗಾರೆ ಮಾಡಿ ಇದು ಸಾಗಾಗಿ ಒಂದು ಕತೆ ಕಾಣಿಸ್ಲೇಬೇಕು. ಅವ್ರು ಇವ್ರು ನಚ್ಕೊಂಡ್ರೆ ಆಯ್ಕಿಲ್ಲ, ನಾನೇ ಗತಿ ಕಾಣಿಸ್ಲೇಬೇಕು. ಇಲ್ಲ ನಾನೇ ಹೋಗಿ ಜೈಲಲ್ಲಿ ಮುದ್ದೆ ಮುರಿಬೇಕಾಯ್ತದೆ. ತೆಗಿನೇ ತೆಗಿನೇ ಕದವ, ನಮ್ಮ ಮಾನ ಮರ್ಯಾದೆ ತೆಗ್ದ ಗುರ್ಸತಿ ನೀನು. ತೆಗಿ ಕದವ, ತೆಗಿನ, ನಿನಗೆ ಮಾಡ್ತೀನಿ ಇವತ್ತು. ಅಲ್ಲ, ಇದೊಂದು ಬಾಕಿ ಆಗಿತ್ತು, ಟಿವಿಲಿ ಬರ್ಬಿಟ್ಟು ಹೋತಾಕೆ ಟಿವಿಲ್ವೇ ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಕ ತೆಗಿನೇ, ಕದ ಮುರ್ದಾಕ್ತೀನಿ ಈಗ. ಅಯ್ಯೋ, ನಮ್ಮ ಅತ್ತೆ ಬೇರೆ ಬಂದ್ಲಲ್ಲಪ್ಪ. ಅವ್ವ ನೋಡ್ಬಿಟ್ರೆ ಅವಳೆ ಬೇಕಾ ತಗೊಂಡೋಗಿ ಬೀದಿಗೆ ಮನ್ಸ್ಬಿಡ್ತಾಳೆ, ನೋಡಿ ನೋಡಿ ಕೊಲೆ ಮಾಡಾಳೆ ಅಂದ್ಬಿಟ್ಟು. ಅಯ್ಯೋ, ನನ್ನ ಬಿರ್ರು ಜೈಲು ಕಳಿಸ್ಬಿಡ್ತಾಳೆ. ಹೆಂಗಪ್ಪ ಮಾಡೋದೀಗ? ತಲೆನೋವು ಬತ್ತಲ್ಲ. ಅಯ್ಯೋ ದೇವ್ರೇ ಭಗವಂತ. ಆ, ಬಂದೆ ಬಂದೆ. ಅಯ್ಯೋ, ಈ ಮುಂಡೆ ಮಗನ ಹೆಂಗಪ್ಪ ಎಲ್ಲ ಉಸನೆ ಏನ್ ಮಕನೇ ತಡೀಲಿ, ಏನತ್ತದ ಮರೆ ಮಡ್ಗದ. ಅಯ್ಯೋ, ಬಾಯಲ್ಲಿ ಮುನ್ನಾಕ ಇದಕ್ಕ ಬಂದು ತಡ ತಡ ಅಂದಳು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.